ಮಗ ನೋಡೋ, ನಾನು ಇಪ್ಪತ್ತೈದನೇ ತಾರೀಕು ಬೆಂಗಳೂರಲ್ಲಿ ಇರ್ತೀನಿ, ಐದು ದಿವಸ ಮನೇಲಿರ್ತೀನಿ. ಡೈರೆಕ್ಟಾಗಿ ನೀನು ಹೇಳು, ಇಲ್ಲ ನೀನು ಬಂದರೂ ಓಕೆ, ಇಲ್ಲ ನಾನು ಬರ್ತೀನಿ. ಟ್ವೆಂಟಿ ಫಿಫ್ತಿಂದ ಟ್ವೆಂಟಿ ಸೆವೆನ್ ಟ್ವೆಂಟಿ ಏಯ್ಟ್ ತನಕ ಬೆಂಗಳೂರಲ್ಲಿ ಇರ್ತೀನಿ, ಗೊತ್ತಾಯ್ತಾ? ಬಾ, ನಾನೇ ಅಮ್ಮನ ಹತ್ರ ಮಾತಾಡ್ತೀನಿ, ಏನೇನಿದೆ ಒಂದು ಸೆಟಲ್ಮೆಂಟ್ ಮಾಡ್ತೀನಿ. ಕೈಯಲ್ಲಿ ಕಾಸು ಇಟ್ಕೊಂಡು ಬರ್ತೀನಿ ಮಗ, ಸುಮ್ಮನೆ ನಾನು ಪುಕ್ಷಟೆ ಮಾತು ಮಾತಾಡಲ್ಲ. ನಾನು ಮುಂಬೈಯಲ್ಲಿದ್ದೀನಿ, ನಾಲ್ಕೂವರೆ ತಿಂಗಳಾಯಿತು ಬೆಂಗಳೂರಿಗೆ ಬಂದಿಲ್ಲ. ನನ್ನ ಸಿನಿಮಾ ಮುಗಿತಾ ಇದೆ, ಮುಗಿಸ್ಕೊಂಡು ಬರ್ತೀನಿ, ಗ್ಯಾರಂಟಿ ಬರ್ತೀನಿ ಮಗ. ಯಾರ್ದು ಒಂದು ರೂಪಾಯಿನೂ ಉಳಿಸಲ್ಲ. ಏನಿದೆ ನಿಯತ್ತಾಗಿ ನನ್ನ ಕೈಯಲ್ಲಿ ಏನೇನಾಗುತ್ತೆ ಅದನ್ನು ಡೈರೆಕ್ಟಾಗಿ ಎದುರುಗಡೆ ಮಾಡಿಕೊಡ್ತೀನಿ.
ನೋಡು ಶಬರಿ, ದುಡಿದ್ರೆ ದುಡ್ಡು ಕರೆಕ್ಟಾ? ದುಡ್ಡಿದ್ರೇನೆ ಸಾಲ ತೀರ್ಸಕ್ಕಾಗೋದು. ನಾನು ನಿನಗೆ ಪ್ರತಿ ಸತಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಕೆಲವು ಟೈಮಲ್ಲಿ ಒಬ್ಬೊಬ್ರದ್ದು ಸಮಯ ತುಂಬಾ ಕೆಟ್ಟದಾಗಿರುತ್ತೆ. ನೀನು ಒಂದು ಟೈಮಲ್ಲಿ ನಿನ್ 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 ಟೈಮ್ ಎಷ್ಟು ಕೆಟ್ಟದಾಗಿತ್ತು ಅಂತ ಯೋಚನೆ ಮಾಡು. ಅದು ಎಲ್ಲ ಇದ್ದು ಹಂಗಿರುತ್ತೆ, ಆಯ್ತಾ? ನಾನು ನಿನಗೆ ಎಲ್ಲ ಕಳ್ಸಿದ್ದೀನಿ. ಹತ್ತು ನಿಮಿಷ ನೆಮ್ಮದಿಯಾಗಿ ಕುತ್ಕೊಂಡು ಏನೇನು ಆಗಿದೆ ಅಂತ ತಿಳ್ಕೊ. ಇದು ನಾನ್ ಕಳ್ಸಿರೋದಲ್ಲ, ಇದನ್ನ ಬಾಂಬೆ ಫೆಡರೇಷನ್ ಅವ್ರು ಕಳ್ಸಿರೋದು, ಮೋಹನ್ ಲಾಲ್ ಅವ್ರು ಕಳ್ಸಿರೋದು. ಫಸ್ಟ್ ಅದನ್ನ ತಿಳ್ಕೊ, ನೋಡ್ಕೊ. ನನಗೆ ಒಳ್ಳೇದಾದ್ರೆ ಇಡೀ ಜಗತ್ತು ಗೊತ್ತಾಗಲ್ವಾ? ಗೊತ್ತಾಗಲ್ವಾ ಗುರು? ನನಗೆ ಒಳ್ಳೇದಾಗಿದ ತಕ್ಷಣ, ನನಗೆ ದುಡಿಮೆ ಬಂದಿದ ತಕ್ಷಣ ನಾನು ನಿಮ್ಮ ಮನೆಗೆ ಬಂದ್ಬಿಟ್ಟು ಕೊಟ್ಬಿಟ್ಟು ಹೋಗ್ತೀನಿ. ನಿಮ್ಗೆ ಅನ್ನಿಸ್ಬೋದು, ನೀವು ದೇವ್ರ ಒತ್ತಿರೋರು, ನಿಮ್ಗೆ ಗೊತ್ತಾಗಲ್ವಾ? ಒಂದ್ ಕೆಲಸ ಮಾಡು, ನನ್ ನನ್ನ ಹೆಸರಲ್ಲಿ ಒಂದು ದೇವ್ರಿಗೆ ಹರಕೆ ಕಟ್ಬಿಡು. ನಾನ್ ನಾನ್ ನಿಜ ಹೇಳ್ತಾ ಇದ್ರೆ ಒಳ್ಳೇದಾಗ್ಲಿ, ಇಲ್ಲಾಂದ್ರೆ ಹಾಳಾಗೋಗ್ಲಿ ಅಂತ ಹೇಳ್ಬಿಟ್ಟು. ಪದೇ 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 ನನಗೆ ಟಾರ್ಚರ್ ಮಾಡಬೇಡ್ರಿ. ಇವತ್ತು ಅಮಾವಾಸ್ಯೆ ಹೋಗಿ ಬಂದು ಅಮಾವಾಸ್ಯೆ ದಿವಸ, ಹುಣ್ಣಿಮೆ ದಿವಸ, ಇಂಥ ದಿವಸನೇ ಏನಾರು ಒಂದು ಶುರು ಮಾಡ್ತೀಯ ನೀನು. ನನಗೆ ಒಳ್ಳೇದಾಗುತ್ತೆ ಎಲ್ಲ ಇದು ಇದೆ, ಒಂದ್ ಸ್ವಲ್ಪ ದಿವಸ ಸುಮ್ನೆ ಇರಿ. ನನಗೆ ಒಳ್ಳೇದಾದ್ರೆ ನಾನು ಏನೇನ್ ಋಣ ತಗೊಂಡಿದೀನಿ ಎಲ್ಲ ಮುಟ್ಸ್ಬಿಟ್ಟೆ ಹೋಗ್ತೀನಿ, ಅದಕ್ಕಿಂತ ಮುಂಚೆ ಸಾಯಲ್ಲ. ಮಗ, ಇದು ನಿನ್ನೆ ಲಾಲ್ ಸರಿಗೆ ಕಳ್ಸಿರೋದು ಥರ್ಸ್ಡೇ, ಆಯ್ತಾ? ಅದೇ ಕೆಲಸದಲ್ಲಿ ಇದ್ದೀವಿ. ಆಗುತ್ತೆ, ಒಂದ್ ಎರಡು ಮೂರು ದಿವಸ ಆಗುತ್ತೆ ಮಗ, ಸಾರ್ಟ್ ಔಟ್ ಆಗುತ್ತೆ. ಆಗಿದ ತಕ್ಷಣ ಎಲ್ಲಾರ್ದು ಸಾಲ್ವ್ ಆಗುತ್ತೆ. ನಾನು ನೋಡಿ ಏನಂತ ಬರ್ದಿದ್ದೀನಿ ಅಂತ ಹೇಳ್ಬಿಟ್ಟು ಎಲ್ಲ ಕೆಲಸ ಮಾಡ್ತಾ ಇದ್ದೀನಿ ಮಗ. ನಾನು ಪೇಮೆಂಟ್ಗೋಸ್ಕರನೇ ಕಾಯ್ತಾ ಇರೋದು. ಬಂದಿದ ತಕ್ಷಣ ಫಸ್ಟು ಕಾಲ್ ಮಾಡ್ತೀನಿ, ನೆಮ್ಮದಿಯಾಗಿರು.
ಮಗ, ನಾನು ಇಷ್ಟು ದಿವಸ ಏನೂ ಮಾತಾಡಿಲ್ಲ, ಗೊತ್ತಾಯ್ತಾ? ಇಪ್ಪತ್ನಾಲ್ಕು ಅಥವಾ ಇಪ್ಪತ್ತೈದನೇ ತಾರೀಕು ನಾನು ಬೆಂಗಳೂರಿಗೆ ಬರ್ತೀನಿ. ನನ್ನ ಸಿನಿಮಾ ಮುಗಿಯುತ್ತೆ, ಎಲ್ಲ ಮುಗಿಯುತ್ತೆ, ನೆಮ್ಮದಿಯಾಗಿ ಕೂತ್ಕೊಂಡು ಎಲ್ಲರದು ಫಸ್ಟು ಮನೆ ಹತ್ರ ಕರೆಸ್ಬಿಟ್ಟು ಎಲ್ಲರದು ಸೆಟಲ್ಮೆಂಟ್ ಮಾಡ್ತೀನಿ. ನಾನು ಶೂಟಿಂಗಲ್ಲಿದ್ದೀನಿ ಮಗ, ನಾನು ಫೋನ್ ಯೂಸ್ ಮಾಡ್ತಾ ಇಲ್ಲ, ಗೊತ್ತಾಯ್ತಾ? ಬರ್ತೀನಿ ಅಂದಮೇಲೆ ಬಂದೇ ಬರ್ತೀನಿ.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join Saint Mary's NEET Long-Term Program. Because you were never meant to give up.
ಇದು public impact, ಜನಶಕ್ತಿಯೇ ನಿರ್ಣಾಯಕ.